ಮೊದಲನೆಯ ಪ್ರಶ್ನೆ, 1 ಕಿಲೋ ಅಂದರೆ 1 ಕೆಬಿ ಬೈಟ್ ಎಷ್ಟು ಬೈಟ್ಗಳಿಗೆ ಸಮನಾಗಿರುತ್ತೆ? ಆಪ್ಷನ್ ಎ 1024 ಬೈಟ್ಗಳು, ಆಪ್ಷನ್ ಬಿ 1024 ಮೆಗಾ ಬೈಟ್ಗಳು, ಆಪ್ಷನ್ ಸಿ 1024 ಗೀಗಾ ಬೈಟ್ಗಳು, ಆಪ್ಷನ್ ಡಿ 1030 ಬೈಟ್ಗಳು. ಸರಿಯಾದ ಉತ್ತರ ಆಪ್ಷನ್ ಎ 1024 ಬೈಟ್ಗಳು. ಇದರ ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಎರಡನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಇನ್ಪುಟ್ ಘಟಕ? ಆಪ್ಷನ್ ಎ ಇಲಿ, ಆಪ್ಷನ್ ಬಿ ಪ್ರಮುಖ ಮಂಡಳಿ, option C scanner, option D ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಇದರ ಉತ್ತರ ಕೂಡ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಮೂರನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸರ್ಚ್ ಎಂಜಿನ್ ಅಲ್ಲ? Option A Google, option B Yahoo, option D ಜರಡಿ, option D ವೊಲ್ಫ್ರಮ್ alpha. ಸರಿಯಾದ ಉತ್ತರ ಆಪ್ಷನ್ ಡಿ ವೊಲ್ಫ್ರಮ್ ಆಲ್ಫಾ. ಇದರ ಉತ್ತರ ಕೂಡ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ನಾಲ್ಕನೆಯ ಪ್ರಶ್ನೆ, ಸಿಪಿಯುನ ಪೂರ್ಣ ರೂಪ ಯಾವುದು? ಆಪ್ಷನ್ ಎ ಮಧ್ಯ ಸಂಸ್ಕರಣಾ ಘಟಕ, ಆಪ್ಷನ್ ಬಿ ಕೇಂದ್ರ ಸಮಸ್ಯೆ ಘಟಕ, ಆಪ್ಷನ್ ಸಿ ಕೇಂದ್ರ ಸಂಸ್ಕರಣಾ ಒಕ್ಕೂಟ, ಆಪ್ಷನ್ ಡಿ ಮೇಲಿನ ಎಲ್ಲವೂ ತಪ್ಪು. ಸರಿಯಾದ ಉತ್ತರ ಆಪ್ಷನ್ ಎ ಮಧ್ಯ ಸಂಸ್ಕರಣಾ ಘಟಕ. ಇದರ ಉತ್ತರ ಕೂಡ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ.